ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿನ ನಾನು ನಿಮ್ಗೆ ಹೇಳಕೊಟ್ಟಿರೋ ಕತೆ ಏನು ಅಂತಂದರೆ, ಪ್ರೀತಿ ಅನ್ನೋದು ಎಷ್ಟು ಕುರುಡು ಅಂತ ಈ ಕಥೆಯಲ್ಲಿ ನಿಮಗೆ ಗೊತ್ತಾಗತ್ತೆ. ಅಂದರೆ ಗಂಡು ಹೆಣ್ಣಿನ ಮಧ್ಯೆ ಇರುವ ಪ್ರೀತಿಯನ್ನು ನಾವು ನೋಡಿದ್ದೀವಿ, ಆದರೆ ಹುಡುಗಿನೇ ಹುಡುಗಿನ ಲವ್ ಮಾಡೋ ಕತೆನ ಕೇಳಿರ್ತೀರ, ಆದರೆ ಸತ್ಯವಾಗಿ ಜೀವನದಲ್ಲಿ ನಡೆದಿರೋದನ್ನ ನೀವು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಷ್ಟೋ ಕಡೆ ಇದು ಮುಚ್ಚುಮರೆಯಾಗಿ ಕಣ್ಮರೆಯಾಗಿದ್ಬಿಡುತ್ತೆ. ಎಲ್ಲೂ ನಮ್ಮ ಕಣ್ಣು ಮುಂದೆ ಬರೋದು ಇಲ್ಲ, ಅಥವಾ ಪ್ರೀತಿ ಇದೆ ಅಂತ ಆ ವ್ಯಕ್ತಿಗಳು ನಮ್ಮ ಮುಂದೆ ತೋರಿಸ್ಕೊಳ್ಳೋದು ಇಲ್ಲ. ಆ ತರಹದ ಒಂದು ಪ್ರೀತಿಯ ದಂತ ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ದಿವ್ಯಾ ಮತ್ತು ತಾರಾ ಎಂಥ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಅಂತ ಅಂದರೆ, ತಾರಂಗೂ ದಿವ್ಯಾ ಅಂದರೆ ತುಂಬ ಇಷ್ಟ, ದಿವ್ಯಂಗೂ ತಾರಾ ಅಂದರೆ ಪ್ರಾಣ. ಆದರೆ ಸ್ನೇಹನ ಸ್ನೇಹವಾಗಿಯೇ ಕಾಣಬೇಕು ಅಂತ ರೂಲ್ಸ್ ಏನಿಲ್ವಲ್ಲ. ತಾರಂಗೆ ದಿವ್ಯಾ ಬೆಸ್ಟ್ ಫ್ರೆಂಡೇ ಆಗಿದ್ರು ದಿವ್ಯಂಗೆ ತಾರನ ಮೇಲೆ ಇದ್ದಿದ್ದು ಬೇರೆನೇ ಭಾವನೆ. ಅವಳ ಜೊತೆ ಇದ್ದಾಗಲೆಲ್ಲ ಅವಳು ತುಂಬ ಸಂತೋಷವಾಗಿರ್ತಿದ್ಲು. ಅವಳ ಒಂದು ಸ್ಪರ್ಶ ಅವಳಿಗೆ ತುಂಬಾ ಮೃದುವಾಗಿರ್ತಿತ್ತು. ಅವಳ ಒಂದು ಅಪ್ಪಗೆ ಅವಳ ಜೀವನದಲ್ಲಿ ಅದಕ್ಕಿಂತ ಒಂದು ಸೇಫ್ ಜಾಗ ಯಾವುದು ಇಲ್ವೇನೋ ಅನ್ನೋ ಥರ ಒಂದು ಫೀಲ್ ಕೊಡ್ತಿತ್ತು. ಇಷ್ಟೆಲ್ಲ ಫೀಲು ಒಬ್ಬ ಮನುಷ್ಯಂಗೆ ಇನ್ನೊಬ್ಬ ಮನುಷ್ಯನ ಮೇಲೆ ಬರಬೇಕು ಅಂತಂದರೆ ಫ್ರೆಂಡ್ಶಿಪ್ಪಿಂದ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಇಲ್ಲೇನಾಗಿತ್ತು ಅಂದರೆ, ಇಲ್ಲಾಗಿದ್ದ ಕತೆ ಕೂಡ ಅದೇ. ದಿವ್ಯಾ ಅವಳಿಗೆ ಗೊತ್ತಿಲ್ಲದೆ ತಾರಾನ್ ಪ್ರೀತಿಸ್ತಿದ್ಲು. ಅರೆ ತಾರಂಗಿದ್ ಗೊತ್ತಿತ್ತಾ? ಇಲ್ಲ. ಯಾಕಂದರೆ ಹುಡುಗಿರು ಹುಡುಗಿರು ಎಷ್ಟೇ ಕ್ಲೋಸಾಗಿ ಮೂವ್ ಆದ್ರೂ ಸ್ನೇಹವಾಗಿಯೇ ಇರುತ್ತೆ ಹೊರತು ಅದನ್ನು ಯಾರು ಪ್ರೀತಿ ಅಂತ ಟ್ಯಾಗ್ಲೈನ್ ಕೊಡಲ್ಲ. ದಿವ್ಯಾ ನೋಡೋವರೆಗೂ ನೋಡ್ತಾಳೆ, ಆದರೆ ತಾರನ್ ಜೀವನದಲ್ಲಿ ಯಾರೇ ಬಂದರು, ತಾರನ್ ಜೀವನದಲ್ಲಿ ಯಾರು ಇರ್ಬೇಕು ಅನ್ಕೊಂಡ್ರು ಅದನ್ನು ದಿವ್ಯಾ ಸಹಿಸ್ತಿರ್ಲಿಲ್ಲ. ಎಷ್ಟು ಜನ ಹುಡುಗರು ಬಂದು ತಾರಂಗೆ ಪ್ರಪೋಸ್ ಮಾಡಿದ್ರು, ದಿವ್ಯಾ ಅದನ್ನೆಲ್ಲ ಏನಾದರೂ ಒಂದು ಹೇಳಿ ಕಿತ್ತಾಕ್ಬಿಡ್ತಿದ್ಲು. ಯಾಕೆ ಅಂದರೆ ಅವಳಿಗೆ ತಾರಾನ ಬಿಡೋಕೆ ಇಷ್ಟ ಇರ್ತಿರ್ಲಿಲ್ಲ. ತಾರಾ ತನ್ನಿಂದ ದೂರ ಆಗೋದನ್ನ ಊಹಿಸ್ಕೊಳ್ಳೋಕು ಕೂಡ ಅವಳಿಗೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದರೆ ಅವಳು ಅವಳನ್ನ ಹುಚ್ಚಿ ಥರ ಪ್ರೀತಿಸ್ತಿರ್ತಾಳೆ. ಇದೇ ಥರ ಒಮ್ಮೆ ಏನಾಗತ್ತೆ ಅಂತಂದರೆ, ತಾರನ ಮನೆಯಲ್ಲಿ ಅವರ ಅಪ್ಪ ಅಮ್ಮ ಯಾರೂ ಇರೋದಿಲ್ಲ. ಅವರಮ್ಮ ಫೋನ್ ಮಾಡಿ ದಿವ್ಯಂಗೆ ಹೇಳ್ತಾರೆ, ಊರಿಗೆ ಹೋಗ್ತಿದ್ದೀವಮ್ಮ ನಾವು, ಬಂದು ನನ್ನ ಮಗಳ ಜೊತೆ ಮನೇಲಿರು, ನೀನಿದ್ರೆ ನಮಗೊಂಥರ ಧೈರ್ಯ ಅಂತ ಅಂತಾರೆ. ಇದೇ ಸಮಯನ ಉಪಯೋಗಿಸ್ಕೊಂಡು ದಿವ್ಯಾ ಏನು ಮಾಡ್ತಾಳೆ, ತಾರನ ಮನೆಗೆ ಹೋಗ್ತಾಳೆ. ಯಥಾ ಪ್ರಕಾರ ತಾರಾ ಮತ್ತು ದಿವ್ಯಾ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅವರವರ ದಿನಚರಿಗಳನ್ನ ಮಾಡ್ತಿರ್ತಾರೆ. ಆದರೆ ದಿವ್ಯಂಗೆ ತಾರನ ಮೇಲೆ ಕಾಮದ ಆಸೆ ಹುಟ್ಟುತ್ತೆ. ಆ ಕಾಮದಿಂದ ಅವಳೊಂದು ಕೆಲಸ ಮಾಡಬೇಕು ಅಂತ ಅನ್ಕೊತಾಳೆ. ದಿವ್ಯನ ಜೊತೆ ಹೇಗಾದರೂ ಮಾಡಿ ಒಂದು ರಾತ್ರಿನ ನಾನು ಸುಖವಾಗಿ ಕಳಿಬೇಕು ಅಂತ ಡಿಸೈಡ್ ಮಾಡ್ಕೊತಾಳೆ.
ಆದರೆ ಇದನ್ನು ಡೈರೆಕ್ಟಾಗಿ ತಾರಾಗೆ ಹೇಳಿಬಿಟ್ರೆ ಅವಳ ಫ್ರೆಂಡ್ಶಿಪ್ ಕಟ್ಟಾಗೋದು ಗ್ಯಾರಂಟಿ. ಯಾಕಂದರೆ ತಾರಾ ಆ ಥರ ಹುಡುಗಿ ಆಗಿರಲಿಲ್ಲ. ಆದರೆ ದಿವ್ಯಾ ಅವಳು ಉಚಿತರ ಪ್ರೀತಿಸ್ತಿರ್ತಾಳೆ. ಹೇಗೋ ಮನೇಲಿ ಅವ್ರ ಅಪ್ಪ ಅಮ್ಮನೂ ಇಲ್ಲ ಅಂತ ದಿವ್ಯಾ ಏನು ಮಾಡ್ತಾಳೆ ಗೊತ್ತಾ? ಹ್ಞೂ ತಾರಾ ಕುಡಿಯೋ ಜ್ಯೂಸ್ಗೆ ನಿದ್ರೆ ಮಾತ್ರೆ ಹಾಕ್ತಾಳೆ. ನಿದ್ರೆ ಮಾತ್ರೆ ಹಾಕಿ ಅವ್ರು ಮಲ್ಕೊಂಡ ನಂತರ ದಿವ್ಯಾ ತಾರಾ ಜೊತೆ ಅಶ್ಲೀಲವಾಗಿ ವ್ಯರ್ ಅಶ್ಲೀಲವಾಗಿ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾಳೆ. ತಾರಾ ತನಗೇ ಗೊತ್ತಿಲ್ಲದೆ ಅದ್ರಲ್ಲಿ ಇನ್ವಾಲ್ವ್ ಆಗೋಗಿರ್ತಾಳೆ. ಆದರೆ ಈ ಪರಿಸ್ಥಿತಿಯನ್ನು ಉಪಯೋಗಿಸ್ಕೊಂಡ ದಿವ್ಯಾ ಒಂದು ಕೆಲಸ ಮಾಡ್ತಾಳೆ. ತಾನು ತಾರಾ ಇಷ್ಟು ಕ್ಲೋಸ್ ಆಗಿರೋದನ್ನು ತನ್ನ ಮೊಬೈಲಲ್ಲಿ ವೀಡಿಯೋ ರೆಕಾರ್ಡ್ ಮಾಡ್ಕೊತಾಳೆ. ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಾದ್ಮೇಲೆ ಅವತ್ತಿನ ದಿನ ಹೆಂಗೋ ಕಳೆಯುತ್ತೆ. ದಿವ್ಯಾ ತನ್ನ ಆಸೆಯನ್ನು ಪೂರೈಸ್ಕೋತಾಳೆ. ಮಾರನೇ ದಿನ ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಅವಳ ವೀಡಿಯೋನು ಕೂಡ ತನ್ನ ಫೋನಲ್ಲೇ ಇಟ್ಕೊಂಡಿರ್ತಾಳೆ. ಅದಾದ ನಂತರ ಒಂದಿನ ಸಡನ್ನಾಗಿ ತಾರಂಗೆ ಒಂದು ಮದುವೆ ಪ್ರಪೋಸಲ್ ಬರುತ್ತೆ. ಇದನ್ನು ನೋಡಿದ ದಿವ್ಯಾ ಸಹಿಸ್ಕೊಳಕ್ಕಾಗದೆ ತಾರನ ಹತ್ರ ಹೋಗಿ ಆ ವಿಡಿಯೋ ತೋರಿಸ್ತಾಳೆ. ಮುಂದೆ ಏನಾಗತ್ತೆ ಕಾಯ್ತಾ ಇರಿ, ಹೇಳ್ತೀನಿ ಮುಂದೆ.